ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ಇಲ್ಲಿ ಅವ್ರದ್ದು ಒಂದು 9 HPದು ಒಂದು ಮಿನಿ ಟ್ರ್ಯಾಕ್ಟರ್ ಇದೆ. ಈ ಟ್ರ್ಯಾಕ್ಟರ್ ಏನೇನು ಕೆಲಸ ಮಾಡುತ್ತಾ, ಅದು ಎಷ್ಟು ಎತ್ತಿನ ಕೆಲಸ ಮಾಡುತ್ತಾ, ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ನಮ್ಮ ನಿಂಗಪ್ಪಣ್ಣವ್ರು ಏನು ಹೇಳ್ತಾರೆ ಅಂತ ಕೇಳ್ಕೊಂತ ನಾವು ಈಗ ಹೋಗೋಣ. ಅಣ್ಣ, ಇದು ಟ್ರ್ಯಾಕ್ಟರ್ ಬೆಲೆ ಎಷ್ಟು?
ಇದು ನಾನು ಹೊಸದು ಬಂದು 60,000 ಐತೆ ರೀ.
ಹ್ಞೂ ಹ್ಞೂ
ನಾನು ಸೆಕೆಂಡ್ ಹ್ಯಾಂಡ್ ಒಬ್ಬ ರೈತನ ತಗ ತೊಗೊಂಡೀನಿ 25,000 ರೂಪಾಯಿ.
ಹ್ಞೂ
ಅದು ಒಂದು ವರ್ಷದ ಗಾಡಿ ಅವನ ಕಡೆಗೆ.
ಹ್ಞೂ
ಅದರಿಂದ ಒಂದು 25,000 ರೂಪಾಯಿ ಸಾಮಾನನ್ನು ಕೊಟ್ಟನವ.
ಹ್ಞೂ
ನನಗೆ ಒಳ್ಳೆ ಇದು ಖುಷಿ ಪಡ್ತತಿ. ಆಮೇಲೆ ನನಗೆ ನನ್ನ ಒಕ್ಕಲ್ತನ ಮಾಡೋಕೆ ಯಾವ್ದು ರೀತಿ ತೊಂದರೆಯೂ ಇಲ್ಲ. ನಾನು ಆರಾಮಾಗಿ ಉಳುಮೆ ಮಾಡ್ತೀನಿ. ನನಗೆ ಅದು ಅಷ್ಟು ರೊಕ್ಕದ ಸಿಕ್ಕಿದ್ದು ನಂದು ಅದೃಷ್ಟ.
ಈ ಇದರ ಗಾಡಿ ವಿಶೇಷತೆ ಏನೇನೈತಿ? ಗೇರು, ರಿವರ್ಸ್ ಗೇರು.
ಇದಕ್ಕೆ ಎರಡು ಗೇರ್ ಅದಾವು. ಒಂದು ಹಿಂದಕ್ಕೆ ಒಂದು ಗೇರ್, ಮುಂದಕ್ಕೆ ಹಾಕಿದ್ರೆ ಎರಡು, ಆಮೇಲೆ ಮುಂದಕ್ಕೆ ಎರಡು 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 ಗೇರ್ ಅದಾವು.
ಹ್ಞೂ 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 ಇದು ಒಂದು ಎರಡು ಗೇರ್. ಹ್ಞೂ
ಇದು ಹಿಂದಕ್ಕೆ ಜಕ್ಕೊಂಡ್ರೆ ಒಂದು ಬೀಳುತ್ತೆ, ಮತ್ತು ಮುಂದಕ್ಕೆ ಬಿದ್ದರೆ ಎರಡು ಬೀಳುತ್ತೆ.
ರಿವರ್ಸ್ ಗೇರ್ ಅದು ಹ್ಞೂ
ಲಿವರ್ಸ್ ಗೇರ್ ಇಲ್ಲಿ ಬರ್ತತೆ. ಇವು ಎರಡು ಕ್ಲಚ್ ಹಿಡಿಬೇಕ್ರಿ. ಇವನ್ನ ಹಿಡ್ದ
ಇವು ಎರಡು ಗೇರ್ ಅಲ್ಲ, ರಿವರ್ಸ್ ಗೇರ್ ಒಂದು ಎಕ್ಸ್ಟ್ರಾ.
ಲಿವರ್ಸ್ ಗೇರ್ ಅಷ್ಟೇ. ಇವಾಗ ಕ್ಲಚ್ ಹಿಡ್ದಿರ್ತೀವಲ್ಲ, ಇದ್ರಾಗ ಎರಡು ಹಿಡ್ಕೊಂಡು ಒಂದು ಸ್ಲೋ ಕೈ ಬಿಡೋಕು, ಹಿಂದಕ್ಕೆ ಲಿವರ್ಸ್ ಬರ್ತತೆ, ಲಿವರ್ಸ್ ಬರ್ತದೆ.
ಹ್ಞೂ ರಿವರ್ಸ್ ಬರುತ್ತೆ, ರಿವರ್ಸ್ ಬರುತ್ತೆ. ಇದನ್ನು ಯಾವ್ಯಾವ ಕುಂಟೆ ಹಾಕ್ಬೋದು, ಒಂದೊಂದು ಹಾಕಿ ತೋರಿಸಿ.
ಇದಕ್ಕೆ ಈ ಸದ್ಯ ಹಾಕಿರೋದು ಇದು ಬೋದ್ ಏರ್ಸೋದು, ಬೋದ್ ಗುಂಟಿ ಹಾಕೀನಿ.
ಹ್ಞೂ ಹ್ಞೂ
ಇದನ್ನ ಚಾಲು ಮಾಡಿ ತೋರಿಸ್ತೀನಿ ನೋಡ್ರಿ. ಓಕೆ, ಗೇರ್ ಒಂದು, ಗೇರ್ ಎರಡು ಹಾಕ್ತೀನಿ.
ಗೇರ್ ಎರಡು.
ಮಿನಿ ಟ್ಯಾಕ್ಟ್ರಿ ನಿಮಗೆ ಎಷ್ಟು ಲಾಭ ಆಗೈತಿ, ಇನ್ನು ತೊಗೋಬೇಕು ಅನ್ಕೊಂಡಿದ್ದು ಯಾಕೆ?
ಇದನ್ನ ಮಿನಿ ಟ್ಯಾಕ್ಟ್ರಿ ಲಾಭದಾಯಕ ನಮ್ಗೆ ಏನೇನು ಅನುಕೂಲ ಮಾಡೈತಂದ್ರೆ, ನಾವು ಮೊದಲ ಕೃಷಿ ಮಾಡಕತ್ತಿದ್ದು ಗಿಡಗಂಟಿ ಹೊಲ.
ಹ್ಞೂ
ಆ ಗಿಡ ಈ ಗಿಡ ಹಣ್ಣಿನ ಗಿಡ, ಇವು ಟೀ ಕುಡ್ಡು ಅವು ಇವು ಎಲ್ಲ ತೆಂಗಿನ ಗಿಡ ಇರೋದ್ರಿಂದ ಅದ್ರಾಗ ಎತ್ತಿಲೆ ಉಳುಮೆ ಮಾಡಕ್ಕೆ ಬರಂಗಿಲ್ಲ.
ಹ್ಞೂ ಹ್ಞೂ
ಆಮೇಲೆ ನಾ ಹೆಚ್ಚಾನೆಚ್ಚು ಮಲ್ಚಿಂಗ್ ಒಂದು ಮಾಡಿರ್ತೀನಿ, ಒಂದು ಸಾಲು ಬಿಟ್ಟು ಒಂದು ಸಾಲು.
ಹ್ಞೂ ಹ್ಞೂ
ಬೇರೆ ಗಿಡ ಅದ್ರ ಮಗ್ಳು ಇರ್ತೈತಿ, ಎತ್ತಿಗೆ ನಗ ಬಡಿತೈತಿ, ಎತ್ತಿಲಿಗೆ ಇದು ಮಾಡೋಕ್ಕಾಗಲ್ಲ.
ಹ್ಞೂ
ನನಗೆ ಇದ್ರಾಗ ಹಳವಾರಾಗಿ ಇದು ಯಾವುದು ತೊಂದರೆ ಇಲ್ದ ಉಳುಮೆ ಮಾಡುತ್ತೆ. ಇದ್ರ ತಗೊಲಿದ್ದ ಲಾಭ ಎಷ್ಟಂದ್ರೆ ಒಂದು 20 ಆಳಿಗೆ ಆಗೋ ಕೆಲಸ ಗಿಡಗಂಟೆ ಗಳೆ ಹೋಗಲ್ಲ ಹೊಲ್ದಾಗ ಕೈಲೇ ತೆಗಿಬೇಕಾಗತ್ತೆ. ಇಷ್ಟನ್ನು ಆಗಾವಷ್ಟು ಕೆಲಸ ಇದು ಒಂದು ತಾಸಿನಲ್ಲೇ ಮಾಡ್ತತೆ.
20 ಆಳು ಆಗುವಂತ ಮಾಡುತ್ತೆ.
ಮಾಡುತ್ತೆ.
ಎಷ್ಟು ಲೀಟ್ರ್ ಡೀಸೆಲ ಪೆಟ್ರೋಲ?
ಡೀಸೆಲ್ ರೀ.
ಡೀಸೆಲ್ ಎಷ್ಟು ಲೀಟ್ರ್ ಹೋಗುತ್ತೆ?
ನನಗೆ ಒಂದು ಎಕರೆಗೆ ಒಂದು ಲೀಟ್ರ್ ಹೋಕತೆ.
1 ಲೀಟ್ರ್. 1 ಲೀಟ್ರ್ ಡೀಸೆಲ್ನಿಂದ ಸುಮಾರು 20 ಆಳು, 20 ಆಳು 200-200 ರೂಪಾಯಿ ಕೂಲಿ ಹಿಡಿದ್ರೆ 4,000.
4,000.
4,000 ಕೇವಲ ಒಂದು 100 ರೂಪಾಯಿದಲ್ಲಿ ಉಳಿತಾಯ ಮಾಡುತ್ತೆ.
100 ರೂಪಾಯಿದಾಗ ಮಾಡುತ್ತೆ.
ಒಂದಿದು ಈ ಕುಂಟೆ ಬರೇ ಒಂದು 2 ಎತ್ತಿನ ಕೆಲಸ ಮಾಡುತ್ತೆ ಅಂತ ನೀವು ಅವಾಗಲೇ ಅಂದಾಗ ಈಗ ಏನೇನು ಹಾಕಿದ್ರಿ ಈ ಕುಂಟೆಗೆ? ಅಂದ್ರೆ ನೀವು ರೋಟೋವೇಟ್ರ್ ಆಗಿರ್ಬೋದು, ಆಮೇಲೆ ಕಲ್ಟಿವೇಷನ್ ಆಗಿರ್ಬೋದು, ಕುಂಟೆ ಆಗಿರ್ಬೋದು, ಇವನ್ನ ಎಷ್ಟು ನಮೂನೆ ಇದರಲ್ಲಿ ಬಳಸ್ಕೊಂತೀರಿ?
ಇದ್ರಾಗ ನೋಡ್ರಿ 1 2 3 4 5 6 ನಮೂನಿ ಸಾಮಾನು ಅದಾವೆ ರೀ.
6 ನಮೂನೆ ಸಾಮಾನು.
ಮತ್ತೊಂದು ಸಣ್ಣ ಕುಂಟಿ ಹಿಡ್ಕೊಂಡು 7 7 7 ಸಾಮಾನು ಅದಾವ ಇದಕ್ಕೆ.
ಹ್ಞೂ
ಒಂದೇದು ಯಾವ್ಯಾವ ಭೂಮಿಗೆ ಯಾವ್ಯಾವ ಉಳುಮೆ ಮಾಡ್ಬೇಕನ್ನ ಅದು ನೋಡ್ಕೊಂಡು ಈಗ ಟಯರ್ ಹಾಕಿ ಹೊಡೆದ್ರೆ ಜಾರಕತ್ತತ್ರಿ, ಅಲ್ಲಿ KG wheel ಹಾಕಿ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಅದೇ ಅಲ್ಲಿ ವೀಲ್ ಐತಲ್ಲ.
KG wheel ಹಾಕಿ use ಮಾಡ್ತೀವಿ.
ಹಾಂ
ಆಮೇಲೆ ರೆಂಟಿ ಹೊಡಿಬೇಕಂದ್ರೆ ಅದಕ್ಕೂ KG wheel ಹಾಕಿ ಯೂಸ್ ಮಾಡ್ತೀವಿ.
ಹಾಂ
ಹೆಚ್ಚಾಗಿ ಭೂಮಿ ಒಳಗೆ ಉಳುಮೆ ಮಾಡ್ಬೇಕಾದ್ರೆ
ಒಟ್ಟು ಲೋಡ್ ಆಗೋಂಥವಕ್ಕೆಲ್ಲ ನೀವು ಆ ವೀಲ್ ಬಳಸ್ತೀರಿ.
ಆ ವೀಲ್ ಬಳಸ್ತೀವಿ ರೀ
ಇದು ಓಡುವ ರಸ್ತೆದಾಗ
ರಸ್ತೆದಾಗ. ಆಮೇಲೆ ಹಳವಾರು ಇತ್ತಂದ್ರೆ ಹರ್ಗಕ್ಕೆ ಇದನ್ನ ಹಾಕ್ತೀವಿ, ಇದನ್ನ ಬಳಸ್ತೀವಿ.
ಇದನ್ನು ಈಗ ಬಳಸ್ತೀರಿ. ಇದಕ್ಕೆ ಮೈಲೇಜ್ ಬರುತ್ತಾ, ಅದಕ್ಕೆ ಮೈಲೇಜ್ ಬರುತ್ತಾ?
ಮೈಲೇಜ್ ಟೈರ್ಗೆ ಸ್ವಲ್ಪ ಜಾಸ್ತಿ ಬರ್ತೈತಿ, ಆದ್ರೆ ಕೆಲಸ ಹೆವಿ ಆಗಂಗಿಲ್ಲ, ಉಳುಮೆಗೆ ಸರಿ ಆಗಂಗಿಲ್ಲ.
ಹಾಂ, ಗ್ರಿಪ್. ಈಗ ನೀವು 4 ಎಕರೆಗೆ ಈ ಕುಂಟಿಂದ ಎಷ್ಟು ಉಳಿತಾಯ ಮಾಡ್ಬೋದು ಅಂದ್ರೆ ಎಷ್ಟು ಗಳೆವು ಎತ್ತಿಗೆ ಬಂದ್ರೆ ಒಂದು ಗಳೆ 1,000 ರೂಪಾಯಿ ಆಗುತ್ತೆ. ಎಷ್ಟು ಗಳೆ ಹೋಗಿತ್ತು?
ಒಂದು ದಿವ್ಸಕ್ಕೆ ಒಂದು ಗಳ್ಯಾವ ಬಂತಂದ್ರೆ 1,000 ಹಾಕಲ್ರಿ, 2,000 ರೂಪಾಯಿ ರೀ ಇವಾಗ ಗಳ್ಯಾವಕ್ಕೆ.
ಹ್ಞೂ ಹ್ಞೂ
ಅವಕ್ಕೆಲ್ಲವಕ್ಕೂ ನಂದು ಒಂದೇ ಬೆಳೆ ಇರಲ್ಲ, ಎಲ್ಲ ಐಟಮ್ ಅವ್ರ ಕಡೆ ಕುಂಟಿ ಇರಂಗಿಲ್ಲ.
ಹ್ಞೂ
ಒಂದು ಸಲ ಸಣ್ಣ ಕುಂಟಿ ಬೇಕಾಗತ್ತೆ, ಒಂದು ಸಲ ದೊಡ್ಡ ಕುಂಟಿ ಬೇಕಾಗತ್ತೆ, ಒಂದು ಸಲ ಅದು ಮಲ್ಚಿಂಗ್ ಮಾಡೋಕೆ ಕತ್ತರಿಸಿ ಹುಲ್ಲು ಅಲ್ಲೇ ಕತ್ತರಿಸಿ ಮುಚ್ಚ ಹಾಕ್ಬೇಕಾಗಿತ್ತು.
ಹ್ಞೂ
ನಮ್ಮದು ರೈತರದ್ದು ಮೂಲ ಏನು ರೀ, ಅದು ಮಾಡೋ ಕೆಲಸ ಅದು ಮಾಡುತ್ತೆ, ಇದು ಮಾಡೋ ಕೆಲಸ ಇದು ಮಾಡುತ್ತೆ. ಇದ್ರದ್ದು ಕೆಲಸನೇ ಬೇರೆ, ನಾವು ಈ ಬಸವಣ್ಣಿದ್ದ ವ್ಯವಸಾಯ ಮಾಡೋ ಕೆಲಸನೇ ಬೇರೆ.
ಬೇರೆ. ಒಟ್ಟು ಇದು ಎಷ್ಟು ನಿಮ್ಗೆ ಅನುಕೂಲ ಆಗ್ಬೋದು?
ಇದು ದೊಡ್ಡ ಅನುಕೂಲ ರೀ. ಯಾರಿಗೆ ಅನುಕೂಲ ರೀ ಅಂದ್ರೆ ಹೆಚ್ಚಾಗಿ ಇದು ತೋಟಗಾರಿಕೆ ಬೆಳೆ ಯಾರು ಮಾಡ್ತಾರೆ ಪ್ರತಿಯೊಬ್ಬ ರೈತಗೂ ತೋಟಗಾರಿಕೆ ಬೆಳೆ ಮಾಡೋಂಗ ಇದು 100ಕ್ಕೆ 100 ತೋಟಗಾರಿಕೆ ಎಲ್ಲ ಬೆಳೆಗೆ ತೋಟಗಾರಿಕೆ ಬೆಳೆಗೆ.
ಒಂದು ಮೆಣಸಿನ ಗಿಡ ಇರಲಿ, ಟೊಮಾಟೊ ಇರಲಿ, ಎಲ್ಲ ಬೆಳೆಗೂ.
ಈಗ ನಾವು ಹೊರ ಜಮೀನಾಗ ಮೇಲೆ ಕುಸ್ಕಿ
ಈಗ ನೀವು ಬಸವಣ್ಣನ ಜೊತೆ ಮಾಡ್ಬೇಕಂತ ನಾವು ಬಸವಣ್ಣನ ಇದೊಂದು ಅಲ್ಲ, ನಮ್ದೇನು ಉದ್ದೇಶ ಅಂದ್ರೆ ಈ ಮಿಷನಿಂದ ಈಗ ನಮಗೆ ಎತ್ತು ಸಿಗ್ಲಾರ್ದ ಹೊತ್ನ್ಯಾಗ ಎಷ್ಟು ಲಾಭ ಆಗುತ್ತೆ, ಎಷ್ಟು ಉಳಿತಾಯ ಮಾಡ್ಬೋದು.
ಹಂಗಿಲ್ಲ. ಎಷ್ಟು ಸಿಗಲಾರ್ದ ಹೊತ್ತಿನಾಗ ಇದು 100ಕ್ಕಿಂತ ಮ್ಯಾಲೆ ಹೆಚ್ಚಿಗೆ ಲಾಭ ಅನ್ಸ್ಬೋದು. 100ಕ್ಕೆ 100 ಅಂತ ಆಡ್ ಭಾಷೆದಾಗ ಹೇಳ್ತಾರೆ, ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡುತ್ತೆ.
ಹ್ಞೂ ಒಂದು ನೀವು 4 ಎಕರೆದಾಗ ಕನಿಷ್ಠ ಒಂದು ವರ್ಷಕ್ಕೆ ಒಂದು 50,000 ಉಳಿತಾಯ ಮಾಡ್ತಾರೆ ಇದ್ರ.
ಈ ಆರಾಮಾಗಿ ಉಳಿತಾಯ ಆಕತ್ರ. ಆಳಿಂದ್ರ ಇದು ಮತ್ತೆ ಎತ್ತಿಲಿಂದ ಮಾಡಿದ ಆಳಿಂದ ಅಷ್ಟು ಉಳಿತಾಯ ಬಿಡ್ತಾರೆ,
ಹಾಂ, ಅಂದ್ರೆ ಈ ಇಂಜಿನ್ 60,000 ಅಂದ್ರೆ ಒಂದೇ ವರ್ಷದಾಗ ಇದ್ರ ಲಾಭ ತೆಗೆದು ಬಿಡ್ತೀರಿ.
ಗ್ಯಾರಂಟಿ ತೆಗಿತಾರೆ.
ಹ್ಞೂ, ಇದು ಎಷ್ಟು ವರ್ಷದಿಂದ ನೀವು ಬಳಸಕತ್ತೀರಿ?
ಈಗ ಇದನ್ನ ಸುಮಾರು ತೊಗೊಂಬಂದು ಒಂದು ವರ್ಷದ ಮೇಲೆ ಒಂದು 2 ತಿಂಗಳು, ಒಂದು 15 ತಿಂಗಳು ಆಗೈತೆ ಇದನ್ನ. ಇದು ಒಬ್ಬ ರೈತ ತಂದಂತ ಒಬ್ಬ ಅಡುಗೆ ಹೊಡಿತಿದ್ದ, ಆ ರೈತ ತಂದಿದ್ದ, ಅವ ಸ್ವಲ್ಪ ದೊಡ್ಡ ಗಾಡಿ ತೊಗೊಂಬ ಇಲ್ರಿ ನಮ್ಮ ಹೊಲಕ್ಕೆ ನಮ್ಮ ಭಾಳ ಆಕವು ಜಮೀನು, ಒಂದು 50 ಎಕರೆ ಹಾಕವ, ಅದ್ರ ಒಂದು 25 ಎಕರೆ ನೀರಾವರಿನ ಐತಿ.
ಇದು ನೀವು ಬಾಡಿಗೆ ಹೋಗ್ತೀರಿ? ಹ್ಞೂ
ಆ ಹೊಲ್ದಾಗ ಕಬ್ಬಿನಾಗ ಯೂಸ್ ಮಾಡ್ತೀವಿ, ತೋಟದಾಗ ಯೂಸ್ ಮಾಡ್ತೀವಿ. ನಮ್ದು ಯೂಸ್ ಮಾಡಿಕೊಂಡು ನಮ್ಗೆ ಯಾರು ಸ್ನೇಹಿತರಿದ್ರೆ ಒಂದು ದಿನ ಯಾರು ತೊಗೊಂಡು ಹೊಡ್ಕಂದ್ರೆ ಹೊಡ್ಕೊಂತಾರೆ. ಬಾಡಿಗೆ ಗಿಡಿಗೆ ಇಸ್ಕೊಂಡಿಲ್ಲ, ಬಾಡಿಗೆ ಮನುಷ್ಯನ ಅಲ್ಲ ನಾನು.
ಹ್ಞೂ ಹ್ಞೂ
ಹಿಂಗಾಗಿ ಇದಾಗತ್ತೆ.
ಒಟ್ಟಾರೆ ಈ ಇದು 2 ಎತ್ತಿನ ಕೆಲಸ ಮಾಡುತ್ತಂತ
ಈ ಎರಡು ಎತ್ತಿನಕ್ಕಿಂತ ಜಾಸ್ತಿ ಮಾಡ್ತಾರೆ.
ಜಾಸ್ತಿ.
ಹೌದು, ಇದ್ರಲ್ಲಿದ್ದ ನಾವು ಬೀಜನ ಹಾಕ್ಬೋದು. ಈಗ ಮೆಕ್ಕೆಜೋಳ ಸಾಲ ಐತಲ್ಲ, ಇದ್ರಲ್ಲಿದ್ದ ನಡ್ಕಿಂದ ಕಂಟ್ಯೂಟರ್ ಇತ್ತಲ್ಲ, ನಡ್ಕಿಂತ ಬಿಚ್ಚಿ ಆರಾಮ್ ಸಾಲ ಹೊಡೆದಾರೆ ಬೀಜ ಹೊಕ್ಕಂತ ಹೋಯ್ತು.
ಹಾಂ, ಬರೀ ರಂಟಿ ಮಾಡೋದಲ್ಲ, ಬೀಜ ಹೊರಕ್ಕೂ ಇದನ್ನೊಂದು ಇದು ಮಾಡ್ಕೋಬೋದು.
ಬೀಜ ಹುರಕ್ಕೆ ಅನುಕೂಲ ಆಕತ್ತೆ, ಅನುಕೂಲ ಆಕತ್ತೆ, ಅನುಕೂಲ.
ಹ್ಞೂ ಹ್ಞೂ
ಇದು ಬಂದಾಗಲಿದ್ದ ನನಗೆ ಆಳಿಂದ ಖರ್ಚ ಕಡಿಮೆ ಆಗೈತಿ. ಯಾಕಂದ್ರೆ ಗಿಡದ ಬಡ್ಡ್ಯಾಗ ಹುಲ್ಲು ಸ್ವಲ್ಪ ಉಳಿತೈತೆ ರೀ.
ಕರೆಕ್ಟಾಗಿ ಮೆಂತ್ಯ ಹೊಡ್ಕೊಂತ ಹೋದ್ರೆ ಒಂದು ಅರ್ಧ ಫೂಟು ಜಾಗ ಅಷ್ಟೇ ಉಳಿತೈತಿ. ನಾವು ಗಿಡಕ್ಕೆ ಹಾಸ್ದಂಗೆ ಹೊಡ್ಕೊಂತ ಹೋಗ್ಬಿಟ್ರೆ ಆ ಮೇಲ್ಗಡೆ ಕಸ ಆರಾಮಾಗಿ ತೆಗಿಬೋದು. ಆಮೇಲೆ ರೂಟ್ರಿ ಏನೈತಲ್ರಿ, ಒಂದು ಲೆಕ್ಕಕ್ಕೆ ಹುಲ್ಲು ಬರತ್ತನ ಬಿಡ್ಬೇಕು.
ಹಾಂ ಹಾಂ ಹಾಂ
ಒಂದು ಗೇಣು ಹುಲ್ಲು ಇರಲಿ, ಅದು ಬೇಕಾದಷ್ಟು ಬೇಕಾದ ಒಂದು ಗೇಣು ಬೇಕಾದಷ್ಟು ಹುಲ್ಲು ಇರಲಿ, ಆ ರೂಟ್ರಾಗಿ ಹೊಡೆದು ಬಿಟ್ರೆ ಅಲ್ಲೇ ಕತ್ತರಿಸಿ ಭೂಮ್ಯಾಗ ತುರುಕಿ ಬಿಡುತ್ತೆ ಹಸಿರು ಕಸನ.
ಭೂಮಿ ಎಲ್ಲ ಹಸಿರು ಕಸ ಆಗ್ಬಿಡುತ್ತೆ.
ಹಸಿರು ಕಸ ಎಲ್ಲ ಭೂಮ್ಯಾಗ.
ಈಗ ನೀವು ಈಗ ಇದನ್ನ ಹಾಕಿರಿ ಸೆಣಬು, ಇದರಲ್ಲೇ ನೀವು ಸ್ನೇಹಿತರೆ, ಈ ಒಂದು 9 HP machine ಅವರಿಗೆ ಒಂದು ಮಿಷನ್ ಅಲ್ಲ, ಇದು ಒಂದು ಅವ್ರಿಗೆ ವರದಾನ ಅಂತಲೇ ಹೇಳ್ತಾರೆ.
ಇದ್ರಲ್ಲೇ ಹೊಡಿತೀನಿ ರೀ, ಇದ್ರಲ್ಲೇ ಹೊಡಿತೀನಿ. ವರದಾನ. ಎಸ್.
ಇದನ್ನು ಅವರು ಈ ರೀತಿ ಬಳಕೆ ಮಾಡೋದ್ರಿಂದ ಇವತ್ತಿನ ಯುಗ ತಾಂತ್ರಿಕ ಯುಗ, ನಾವು ಎಷ್ಟೆಷ್ಟು ಈ ಥರ ನಾವು ಬಳಕೆ ಮಾಡ್ತೀವಿ ಅಷ್ಟು ಆರ್ಥಿಕ ಲಾಭ ಆಗುತ್ತಂತ ನಮ್ಮ ರೈತರು ಹೇಳ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ.